ಮೈಸೂರಿನಿಂದ ಇಲ್ಲಿಗೆ ಆಗಮಿಸ್ತೇನೆ. ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಯೋಜನೆಯಲ್ಲಿ ಕೆಲಸ ಮಾಡಿ ಮೈಸೂರಿನಲ್ಲಿ ಯೋಜನಾಧಿಕಾರಿಯಾಗಿದ್ದು, ಇಲ್ಲಿ ನಿಮ್ಮ ಗಣಪತಿ ಸರ್ ಅವರು ವರ್ಗಾವಣೆಯಾಗದ ಕಾರಣಕ್ಕಾಗಿ ಈ ಒಂದು ಹರಿಹರ ತಾಲೂಕಿಗೆ ನಾನು ಯೋಜನಾಧಿಕಾರಿಯಾಗಿ ಆಗಮಿಸ್ತೇನೆ. ಸೊ ನಿಮ್ಮೆಲ್ಲರ ಪರಿಚಯಕ್ಕೆ ನಾನು ಮತ್ತೊಮ್ಮೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಸೊ ನಮ್ಮ ನಿಮ್ಮ ಒಂದು ಬಾಂಧವ್ಯ ಹೇಗೆ ಅಂತಂದ್ರೆ, ನಾವ್ ಯಾರೇ ಬರ್ಲಿ ಏನೇ ಬರ್ಲಿ ನಿಮ್ ಮನೆಯ ಸದಸ್ಯರು, ಹೊಸದಾಗಿ ಬರ್ಲಿ ಅಥವಾ ಅವರೇ ಇರ್ಲಿ, ಯಾಕೆ ಅಂತಂದ್ರೆ ಯೋಜನೆ ಅನ್ನುವಂಥದ್ದು ಆತ್ಮೀಯತೆ ಇರುತ್ತೆ. ಯಾರು ನೀವು ನಮ್ಗೆ ಹೊಸಬ್ರಲ್ಲ, ನಾವು ನಿಮ್ಗೆ ಹೊಸಬ್ರಲ್ಲ ಅಲ್ವಾ? ಸೊ ಹಾಗಾಗಿ ನೀವು ಯಾರೇ ಆ ಸ್ಥಾನದಲ್ಲಿ ಬಂದ್ರು ಕೂಡ ನೀವು ಸ್ವೀಕರಿಸ್ತೀರಿ, ನೀವು ಮಾತಾಡ್ತೀರಿ. ಇವ್ ಅವ್ರಿಲ್ಲ ಇವ್ರು ಬಂದ್ರೆ ಮಾತಾಡಲ್ಲ ಅನ್ನುವಂಥದ್ದೇನಿಲ್ಲ. ಯಾಕೆಂತಂದ್ರೆ ಆ ಸಂಬಂಧವೇ ಬೇರೆ ನಮ್ಮ ಮತ್ತೆ ನಿಮ್ಮ ನಡುವಿದ್ದು. ಹಾಗಾಗಿ ನೀವ್ ಯಾರು ನನ್ಗೆ ಅಪರಿಚಿತರಾಗಲ್ಲ, ನಿಮ್ಗೆ ನಾನು ಹೊಸದಾಗಿ ಬಂದ್ರು ಕೂಡ ನಿಮ್ಗೆ ಅಪರಿಚಿತರಲ್ಲ. ಯಾಕೆಂದ್ರೆ ಯೋಜನೆ ಆ ರೀತಿ ಗಟ್ಟಿ ಒಂದು ಬಾಂಧವ್ಯವನ್ನ ಬೆಳೆಸಿದೆ. ಸೊ ಇವತ್ತು ನಾವು ಒಕ್ಕೂಟ ಸಭೆಯನ್ನ ಮಾಡಿ ನಿಮ್ಗೆ ಆ ಏನು ಈ ಒಂದು ದುಶ್ಚಟದ ವಿರುದ್ಧ ಮಾಹಿತಿ ಕಾರ್ಯಾಗಾರವನ್ನ ಮಾಡ್ಬೇಕು, ಮಾಹಿತಿಯನ್ನ ಕೊಡ್ಬೇಕು, ಇದರ ಮೂಲಕ ಆ ನಿಮ್ಮ ಕುಟುಂಬಗಳಿಗೆ ಮಾಹಿತಿ ತಲುಪಬೇಕು ಅನ್ನೋ ಉದ್ದೇಶಕ್ಕಾಗಿ ಆ ಏನು ತಂಬಾಕು ಅನ್ ತಂಬಾಕು ಒಂದೇ ಅಲ್ಲ, ನಮ್ಮಲ್ಲಿ ತುಂಬಾ ದುಶ್ಚಟಗಳಿರತ್ತೆ. ನಾವು ಬೇರೆ ಬೇರೆ ಆ ದುಶ್ಚಟಗಳು ನಮ್ಮಲ್ಲಿರತ್ತೆ. ತಂಬಾಕು ಹಾಕುವಂಥದ್ದು ಇರ್ಬೋದು, ಬೀಡಿ ಸೇಯುವಂಥದ್ದು, ಪಾನು, ಗುಟ್ಕಾ, ಪರಾಗ್ ಅದೇನೇನೋ ಹಾಕ್ತಾರೆ. ಆ ವಿಷಯ ಇಷ್ಟೇ. ಈಗ ನೀವು ವ್ಯಾಪಾರಸ್ಥರು ಇರ್ಬೋದು, ಬೇರೆ ಈಗ ಬೀದಿ ಬದಿ ವ್ಯಾಪಾರಿಗಳಿರ್ಬೋದು, ಬೆಳಗ್ಗೆಯಿಂದ ಸಂಜೆ ತನಕ ಕುತ್ಕೊಂಡು ವ್ಯಾಪಾರ ಮಾಡ್ತಾ ಇರ್ತಾರೆ, ಊಟ ತಿಂಡಿ ಏನು ಮಾಡಲ್ಲ. ಅವ್ರಿಗೇನಂತಂದ್ರೆ ಒಂದ್ ಸ್ವಲ್ಪ ಟೀ ಕುಡಿದ್ರೆ ಹೊಟ್ಟೆ ಹಸಿವು ಹೋಗ್ಬಿಡತ್ತೆ, ಒಂದ್ ಸ್ವಲ್ಪ ತಂಬಾಕು ಹಾಕೊಂಡಿದ್ರೆ ಬಾಯಲ್ಲಿ ಅಥವಾ ಎಲೆ ಅಡಿಕೆ ಹಾಕೊಂಡಿದ್ರೆ ಹಸಿವು ಹೋಗ್ಬಿಡತ್ತೆ. ಆ ಹಸಿವನ್ನ ನೀಗಿಸೋ ಸಲುವಾಗಿ ಇಂಥದ್ದು ಶುರುವಾಗಿರುವಂತದ್ದು ಆ ನಂತರ ಅದೇ ಒಂದು ಜೀವನಾಧಾರವಾಗಿ ಬರ್ತದೆ.
ಗೈಡ್ ಗೈಡ್ ಕಮ್ಮಿ.
ಮತ್ತೇನು ಅಂತಂದ್ರೆ ಅದೇ ನಮ್ಗೆ ದುಶ್ಚಟ ಆಗಿ ಅದೇ ನಮ್ಮ ಜೀವನಕ್ಕೆ ಮಾರಕ ಆಗತ್ತೆ. ಈಗ ಕುಡಿತಾರೆ ಅಲ್ವಾ, ಮನೆಯಲ್ಲಿ ಗಂಡಂದಿರು ಕುಡಿತಾರೆ ನೋಡಿ. ಆ ಕುಡಿಯುವಂತದ್ದನ್ನ ನೀವು ಆ ಹೆಂಡವನ್ನ ಸ್ವಲ್ಪ ಹೊರಗಡೆಗೆ ಆ ಬೇ ಇಡಿ, ನಾಯಿ ನರಿಗಳಿಗೆ ನಾಯಿಗಳಿಗೆ ಇಡಿ, ಅದು ಕುಡಿಯತ್ತ? ಕೋಳಿ ನಾಯಿ ಏನಾರು ಮೂಸತ್ತ? ನಾಯಿನೇ ಕುಡಿದೇ ಇರೋದು ಮನುಷ್ಯರು ಕುಡಿದ್ರೆ ಹೇಗ ಆಗ್ಬೇಡ ಆರೋಗ್ಯ? ಇದುವರೆಗೆ ಹೆಂಡವನ್ ನಾಯಿ ಕುಡ್ದಿದ್ದು ನೋಡಿಲ್ಲ ನೀವು. ಹೊರಗಿಟ್ರು ಅದು ಕುಡಿಯಲ್ಲ, ಮೂಸು ಓಡೋಗತ್ತೆ. ನಾನ್ ಟ್ರೈ ಮಾಡಿ ನೋಡಿದ್ದೇನೆ, ಅದಕ್ಕೆ ಹೇಳ್ತಾ ಇದ್ದೀನಿ, ವಾಪಸ್ ಹೋಗತ್ತೆ. ಆವಾಗ ನಾನು ಹೇಳ್ದೆ, ಆ ನಾಯಿನೇ ಕುಡಿದೇ ಇರೋದು ನೀವ್ ಯಾಕೆ ಕುಡಿತೀರಾ ಅಂತ. ಯಾಕೆಂದ್ರೆ ಶಿಬಿರವನ್ ಮಾಡ್ತೇವೆ ನಾವು. ಶಿಬಿರ ಮಾಡಿದ ನಂತರ ನಮ್ಗೇನಂತಂದ್ರೆ ಅವ್ರ ಮನೆ ಭೇಟಿ ಮಾಡಿ ನಿತ್ಯ ಅವರನ್ನ ನೋಡ್ತಾ ಇರ್ಬೇಕು ಅಂತ ನಮ್ಗಿರ್ತದ. ನಾವ್ ಅವ್ರ ಮನೆಗ್ ಹೋಗದೆ ಹೋದ್ರೆ ನಮ್ಮ ಹೈಯರ್ ಆಫೀಸರ್ಸ್ ಬೈತಾರೆ, ನಮ್ ನೀವ್ ಹೋಗೇ ಇಲ್ಲ, ಅವ್ರಿಗೆ ನೋಡಿಲ್ಲ, ಮಾತಾಡ್ಸಿಲ್ಲ ಅಂತ.
ನಾವ್ ಯಾವಾಗ ಹೋಗ್ತೇವೆ ಅಂತಂದ್ರೆ ನಮ್ಗೂ ಎಲ್ಲ ನಮ್ಮ ಕೆಲ್ಸದ ಒತ್ತಡದಲ್ಲಿ ಇವ್ರು ಮರ್ತೋಗಿರ್ತಾರೆ. ಅವ್ರ ಮನೆಗ್ ಹೋಗುವಷ್ಟ್ರಲ್ಲಿ ಅವ್ರು ಮತ್ತೆ ಶುರು ಮಾಡ್ಕೊಂಡಿರ್ತಾರೆ ಕುಡಿಯೋದು. ಏನಂತಂದ್ರೆ ಸಣ್ಣ ಸಣ್ಣ ಕಾರಣ, ಹೆಂಡ್ತಿ ನನ್ ಮಾತ್ ಕೇಳಿಲ್ಲ, ಆ ಹೆಂಡ್ತಿ ಹಂಗ್ ಬೈತಾಳೆ ಹಿಂಗ್ ಬೈತಾಳೆ, ಅಥವಾ ಮಕ್ಕಳು ಏನೋ ಒಂದ್ ಸಣ್ಣ ಸಣ್ಣ ಕಾರಣ. ಈ ಕುಡಿಯೋದಕ್ಕೆ ಅವರಿಗೆ ಖುಷಿ ಆದ್ರೂ ಕುಡಿತಾರೆ. ಇವತ್ತೆಲ್ಲ ಫ್ರೆಂಡ್ಸ್ ಸಿಕ್ಕಿದ್ರು ಖುಷಿ ಆಗಿದ್ದೆ ಅದಕ್ಕೆ ಸ್ವಲ್ಪ ತಗೊಂಡೆ. ಅದು ಮತ್ತೆ ಪ್ರಾರಂಭ ಮಾಡಿದಾಗ ನಾವು ಪ್ರಯೋಗ ಮಾಡಿದ್ರು ಅವ್ರ ಮನೆಯಲ್ಲೇನೆ ಹೋಗಿ ಅವ್ರ ನಾಯಿಗೆ ಇಟ್ರು, ಸರಿ ನಾಯಿ ಕುಡಿದ್ರೆ ನೀನ್ ಕುಡಿ ಮತ್ತೆ ಅಂತ. ನಾಯಿ ಕುಡಿಲಿಲ್ಲ, ಆಮೇಲೆ ಅವ್ರು ಅದ್ ಸರಿ ನಾನ್ ನಿನ್ ಕುಡಿಯಲ್ಲ ಅಂತ ಒಪ್ಕೊಂಡ್ರು. ಸೊ ಹಾಗಾಗಿ ಆ ದುಶ್ಚಟ ಏನಂತಂದ್ರೆ ತನ್ನಿಂದ ತಾನೇ ಬರುತ್ತೆ. ನಾನ್ ಮಹಿಳೆಯರಲ್ಲಿ ನಮ್ಮಲ್ಲಿ ಏನಿರುತ್ತೆ ಅಂದ್ರೆ ಆ ತಂಬಾಕು ಇಟ್ಕೊಳ್ಳುವಂಥದ್ದು, ಈ ಪಾನ್ ಪರಾಗು ಬಾಯಲ್ಲಿ ಇಟ್ಕೊಳ್ಳುವಂಥದ್ದು ಇರ್ತದೆ. ಸೊ ಈಗ ನಮ್ಗೆ ಅದೇನೋ ರಿಲ್ಯಾಕ್ಸ್ ಅಂತ ಹೇಳಿ ಸ್ವಲ್ಪ ಆಗ್ಬೋದು ಮಾತ್ರ, ಬಿಟ್ರೆ ಅದ್ ನಮ್ಮ ಜೀವನಕ್ಕೆ ಮಾರಕ. ಯಾಕೆಂತಂದ್ರೆ ನಮ್ಗೆ ದೇವ್ರ ಆಹಾ ಆಹಾರ ಎಲ್ಲ ಹೇಳಲಿಲ್ಲ ಅಲ್ವಾ, ತರಕಾರಿ ಧಾನ್ಯಗಳ ಆಹಾರವನ್ನ ನಮ್ಗೆ ಹೇಳಿರುವಂತದ್ದು. ಈಗ ಆ ತಂಬಾಕ್ ತಿನ್ಬೇಕು ಅನ್ನುವಂಥದ್ದನ್ನೆಲ್ಲ ನಮ್ಗೆ ಹೇಳಿಲ್ಲ ಅಲ್ವಾ. ಸೊ ಹಾಗಾಗಿ ನಾವ್ ಅದನ್ನ ತಿನ್ಬಾರ್ದು. ಅಂತದ್ದೇನಾದ್ರೂ ದುಶ್ಚಟ ಇದ್ರೆ ನೋಡ್ಲಿಕ್ಕೂ ಚೆನ್ನಾಗ್ ಕಾಣ್ಸಲ್ಲ ಅಲ್ವಾ. ಈಗ ಎಲೆ ಅಡಿಕೆ ಬಾಯಲ್ಲಿ ಹಾಕೊಂಡ್ ಜಗಿತಾ ಇದ್ರೆ ಹಲ್ ಚೆನ್ನಾಗಿರತ್ತಾ? ಹಲ್ಲು ಹೊಳಪಾಗಿ ಕಾಣ್ಸುತ್ತಾ ಅಲ್ವಾ? ಕಾಣ್ಸಲ್ಲ. ನಾನ್ ಯಾವಾಗ್ಲೂ ನಮ್ಮ ಮಹಿಳೆಯರಿಗೆ ಹೇಳ್ತಾ ಇರ್ತೇನೆ ಏನು ಅಂತಂದ್ರೆ, ನಾವು ಮದುವೆ ಆಗುವವರೆಗೆ ಹುಡುಗಿಯರು ಅಲ್ವಾ, ಮದುವೆ ಆದ ನಂತರ ನಾವು ಡೈರೆಕ್ಟ್ ಆಗಿ ಮುದುಕಿಯರೇ ಆಗ್ತೇವೆ ಅಂತ. ಯಾಕೆ ಅಂತ ಕೇಳಿದ್ರೆ ತಂದೆ ತಾಯಿ ಮನೆಯಲ್ಲಿ ಖುಷಿಯಾಗಿರ್ತೇವೆ, ಓಡಾಡ್ತಿರ್ತೇವೆ, ಲಂಗ ಬ್ಲೌಸು ಹಾಕೊಳ್ತೇವೆ, ಇಷ್ಟದ ಡ್ರೆಸ್ ಹಾಕೊಳ್ತೇವೆ, ಅಕ್ಕಪಕ್ಕದವ್ರ ಮನೆಗೆ ಓಡಾಡ್ಕೊಂಡಿರ್ತೇವೆ, ಎಲ್ ಬೇಕಾದ್ರೂ ಹೋಗ್ತೇವೆ, ಪೇಟೆಗೆ ಹೋಗ್ತೇವೆ, ಫ್ರೆಂಡ್ಸ್ ಜೊತೆಗೆ ಪೇಟೆ ಓಡಾಡ್ಕೊಂಡ್ ಬರ್ತೇವೆ, ಏನೇನೋ ಪರ್ಚೇಸ್ ಮಾಡ್ತೇವೆ. ಜಾತ್ರೆ ಆದ್ರೆ ಏನೇನೋ ಪ್ಲಾಸ್ಟಿಕ್ ಗಳನ್ನು ಒಂದಿಷ್ಟು ಪರ್ಚೇಸ್ ಮಾಡ್ಕೊಂಡ್ ಮನೆಗ್ ತಗೊಂಡ್ ಬಂದು ಚಂದ ನೋಡ್ತೇವೆ, ಹಾಡ್ತೇವೆ, ಕುಣಿತೇವೆ ಅಲ್ವಾ ಇಡೀ ದಿವ್ಸ. ಅದೇ ಮದ್ವೆ ಆಯ್ತು ಅಂತ ಹೇಳಿ ಗಂಡನ್ ಮನೆಗ್ ಬಂದಾಗ ಎಲ್ಲ ಬಿಟ್ಟು ಡೈರೆಕ್ಟ್ ಆಗಿ ಮುದುಕಿಯವ್ರ ಹಾಗೆ. ಅವಾಗ ಏನಂತಂದ್ರೆ ನಮ್ಗೆ ಎಲ್ಲಾ ನಮ್ಮ ಸಂಸಾರದ ಭಾರ ನಮ್ ತಲೆ ಮೇಲೆ, ನಾವು ಅದನ್ನ ಹೊತ್ಕೊಂಡು ಓಡ. ಈಗ ಹುಡುಗ ಮನೆಗ್ ನೋಡ್ಲಿಕ್ ಬಂದಾಗ ಹುಡುಗಿಯನ್ನ ಅವ್ರ ಮನೇಲಿ ಏನೂ ಟೆನ್ಷನ್ ಇರಲ್ಲ, ಏನ್ ಖುಷಿ ಖುಷಿಯಾಗಿರ್ತಾರೆ ಅವರು ಅಲ್ವಾ. ತಾಯಿ ಮಕ್ಕಳು ಎಲ್ಲ ಎಷ್ಟ್ ಚೆನ್ನಾಗಿರ್ತಾರೆ, ಅವ್ರಿಗೇನು ಸಮಸ್ಯೆ ಇರಲ್ಲ, ಸಾಲ ಇರಲ್ಲ, ಅನಾರೋಗ್ಯ ಇರಲ್ಲ, ಏನು ಇರಲ್ಲ. ಮದುವೆ ಆಗಿ ನಾವು ಹೆಣ್ಣನ್ನಲ್ಲಿ ಕೊಟ್ರು ಅಂದ ತಕ್ಷಣ ಒಂದ್ ತಿಂಗಳಿಗೆ ಶುರುವಾಗ್ತದೆ ಎಲ್ಲ ಅವರಿಗೆ ಸಾಲ ಬಾಧೆ, ಅತ್ತೆ ಅನಾರೋಗ್ಯ, ಗಂಡನ ಸಾಲ, ಅವನ ಉದ್ಯೋಗದ ಸಮಸ್ಯೆ ಅಲ್ವಾ. ಈ ಸಮಸ್ಯೆಗಳು ಒಂದೇ ಸಲ ಹೆಣ್ಮಕ್ಳ ತಲೆ ಮೇಲೆ ಬೀಳೋದ್ರಿಂದ ಒಂದೇ ಸಲವಾಗಿ ಮಹಿಳೆಯರು ಕುಗ್ಲಿಕ್ಕೆ ಶುರುವಾಗ್ತಾರೆ. ಸೊ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಏನು ಅಂತಂದ್ರೆ, ಇಂಥ ಮಹಿಳೆಯರು, ಗ್ರಾಮೀಣ ಮಹಿಳೆಯರು ಇರ್ಬೋದು, ಇಂಥ ಮಹಿಳೆಯರನ್ನ.
ಅಭಿವೃದ್ಧಿಯನ್ನು ಹೆಂಗೆ ಮಾಡ್ಕೋಬೇಕಂತೇಳಿ ನಮ್ಮ ಮಾನ್ಯ ಯೋಜನಾಧಿಕಾರಿಗಳಂತ ಶ್ರೀಮತಿ ನಂದಿನಿ ಸೇಠ್ ಮೇಡಮ್ ಅವರು ಈ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಮಾರ್ಗದರ್ಶನ ನೀಡಿದ್ದಾರೆ. ಅವರಿಗೆ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತೇನೆ.
ಈ ದಿನ ಈ ಕಾರ್ಯಕ್ರಮವನ್ನ ಯಾಕೆ ಮಾಡಿದ್ದೀವಿ, ಯಾವ ವಿಚಾರಕ್ಕೋಸ್ಕರ ಮಾಡಿದ್ದೀವಿ ಅನ್ನೋದನ್ನ ನನ್ನ ಮಗಳಾದಂಥ ಶ್ವೇತಾ ಅವರು, ಲಕ್ಷ್ಮಣ್ ಸರ್ ಅವರು, ನಂದಿನಿಯವರು ಈಗಾಗಲೇ ನಿಮಗೆ ಬಹಳ ಅಕ್ಷರಾಂಶತವಾಗಿ ನಿಜವನ್ನು ತಿಳಿಸಿದ್ದಾರೆ. ಅದ್ರ ಬಗ್ಗೆ ನಾನೇನು ಮಾತಾಡಲ್ಲ. ಆದ್ರೆ ನಿಮ್ಮ ಜೊತೆಯಲ್ಲಿ ಮಾತಾಡ್ಲಿಕ್ಕೆ ಏನು ಇಷ್ಟಪಡ್ತೀನಿ ಅಂದ್ರೆ, ಈ ಕಾರ್ಯಕ್ರಮವನ್ನ ನೀವು ಹೇಗೆ ಅನುಷ್ಠಾನಕ್ಕೆ ತರ್ತೀರಾ, ಇದನ್ನ ತಂದಿದ್ದೇ ನಿಜ ಆಗಿದ್ದಲ್ಲಿ ಮುಂದಿನ ಈ ದಿನದಲ್ಲಿ ಯಾವ ಮನೆಯವರಲ್ಲಿ ಈ ವ್ಯವಸ್ಥೆಯನ್ನ ಮಾಡಿದಿರೋ ಒಂದು ವರ್ಷದಲ್ಲಿ, ಆ ಮನೆಯಲ್ಲಿ ಅಲ್ಲಿಯ ಮಕ್ಕಳ ಏಳಿಗೆಗೆ ಜನಜಾಗೃತಿಯ ವೇದಿಕೆಯವರು ನಾವು ವಿದ್ಯಾಭ್ಯಾಸದ ಏಳಿಗೆಯನ್ನ ನಾವು ತೆಗೆದುಕೊಳ್ತೀವಿ ಅನ್ನೋ ವಿಚಾರವನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಬಹುಶಃ ನಾ ಹೇಳೋದು ನಿಮಗೆ ಅರ್ಥ ಆಗ್ತಾ ಇದೆಯಾ?
ಹ್ಞೂ
सबको मालूम हो रहा है?
हूँ मालूम रहा साहब।
नहीं, तुम्हें कहाँ कहाँ की है?
नहीं नहीं लो तुम्हारे को
नहीं, दिल नहीं तुम्हारे यहाँ, खाली बात ये यो अल्लाह, मैं देख रहा हूँ फोन पे कौन की बात कर रहा।
सुन
यहाँ हमें क्या नमाज का नहीं,
नहीं ले साहब, सुन रही हूँ।
परवरदिगार का याद कर ले को तुम्हारे याद तुम्हारे भलाई के लिए आई है।
हाँ
अब कितने उम्र में तेरी? हाँ हाँ चालीस पचास।
मेरे चालीस पच्छे चालीस पच्छे
हाथ में क्या क्या की डाल लिया ना, वो क्या हो बंगड़ा के साथ क्या क्या है ना माँ सुनने के वो।
बंगड़े डाली ये बंगड़े से ठीक है हमने नए पैसे
ಆ ಅಮ್ಮ ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಪ್ರತಿ ಒಂದು ಶಬ್ದವನ್ನು ವಾಪಸ್ ಕೇಳಿದರೆ ಹೇಳೋ ಮಟ್ಟದಲ್ಲಿದ್ದಾರೆ. ಈ ಹುಡುಗಿ ಏನ್ ಮಾತಾಡಿದ್ರು, ನಂದಿನಿಯವ್ರು ಏನ್ ಮಾತಾಡಿದ್ರು, ಲಕ್ಷ್ಮಣ್ ಅವ್ರು ಏನ್ ಮಾತಾಡಿದ್ರು, ನಿಮ್ಮ ಧ್ಯಾಸ ಎಲ್ಲಿಟ್ಟಿರ್ತೀರ? ನಿಮ್ ಇಲ್ಲಿರೋರಿಗೆ ಎಲ್ಲರ್ಕಿಂತ ಚೆನ್ನಾಗಿ ಉರ್ದು ನಾ ಮಾತಾಡ್ತೀನಿ. ಜರಾ ಪರ್ವರ್ತಿಗಾರ್ ಕಾ ಯಾದ್ ಕರ್ ಲೇ ತುಮೆ ದಿನ್ ಮೇ ಅಲ್ಲಾಹ್ ಫಜಲ್ ಸೇ ತುಮ್ನ ಮಿಲೆ ಐಸಾ ಮೌಕಾ.
ಒಂದೇ ಸರ್ ಸುನ್ತಿ ಬೋಲೋ.
ಇಲ್ಲಿ ನಾನು ನಿಮ್ಮಲ್ಲಿ ಕೇಳೋದೇನಂದ್ರೆ, ನಿಮ್ಮ ಮನೆಯಲ್ಲಿ ಯಾವ ತರದ ಪರಿವರ್ತನೆ ಮಾಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀರೋ, ಯಾರು ಇವಾಗ ಹೇಳ್ತಾ ಇದ್ರು ಅವ್ರ ಮಗು ಏನೋ ಇಲ್ಲ, ಅವ್ರ ಮಗ ಕೇಳ್ತಾ ಇಲ್ಲ ಅಂತ, ಅದ್ರ ಜವಾಬ್ದಾರಿ ನಾವು ತಗೊಂತೀವಿ. ಆದ್ರೆ ನಿಮ್ಮ ಸಹಕಾರ ಬಹಳ ಮುಖ್ಯವಾಗಿ ಬೇಕಾಗಿದೆ. ನೀವೆಲ್ಲ ಹೇಗೆ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇದೆ?
ಯಾವ ವ್ಯವಸ್ಥೆಯನ್ನ ನಾವು ಬದಲಾವಣೆ ಮಾಡದೇ ಇದ್ರೆ, ಪರಿವರ್ತನೆ ಆಗದೇ ಇದ್ರೆ, ಈ ಸಮಾಜವನ್ನ, ನಮ್ಮ ಮುಂದಿನ ಪೀಳಿಗೆಯನ್ನ ಅವನತಿಗೆ ಬಿಟ್ಟ ಹಾಗೆ. ಶ್ವೇತಾ ಹೇಳ್ತಾ ಇದ್ಲಲ್ಲ, ಯಾವುದೋ ಬ್ರ್ಯಾಂಡಿ ಅಂಗಡಿ ಒಳಗೆ ಹೋಗಿ ಔಷಧಿ ಕೇಳ್ದೆ, ಇಲ್ಲ ನನಗೆ ಕೆಮ್ಮಿದೆ ಅದಕ್ಕೆ ನಾನು ಔಷಧಿ ಕುಡಿಯೋಕೆ ಬರ್ತೀನಿ ಅಂತ. ಹಂಗಾಗೋದು ಬೇಡ. ನೀವೆಲ್ಲರೂ ನಿಮ್ಮ ಕೈಯಲ್ಲೇ ಇದೆ. ಅವಳು ಹೇಳ್ತಾ ಇದ್ಲು ಹತ್ತೈದು.
ಒಂದು ಈ ಸೂಪರ್ ವಿಮಲ್ ಅಂತ ತಿಂತಾರೆ, ಹೌದ್ ತಾನೆ? ಈ ಒಂದು ಅಡ್ವರ್ಟೈಸ್ಮೆಂಟ್ ಎಲ್ಲ ತೋರಿಸ್ತಾರೆ. ಈ Hindi famous heroine heroes Shahrukh Khan ಅಂತೆ, ಮತ್ತೆ ಇನ್ನು ಅಜಯ್ ದೇವ್ಗನ್ ಅಂತೆ. ನಮ್ ಪುಣ್ಯ ಏನಂದ್ರೆ ಕನ್ನಡದ ಯಾವ ಹೀರೋಗಳು ಈ ತರ ಕೆಟ್ಟ ಜಾಹೀರಾತಲ್ಲಿ ಇಲ್ಲ ಅನ್ನೋದು ನಮ್ ಪುಣ್ಯ ಅಷ್ಟೇ. ಕಣ ಕಣದಲ್ಲೂ ಕೇಸರಿ, ಕೇಸರಿ ಎಲ್ಲ ಕಣ ಕಣದಲ್ಲೂ ವಿಷ ಅದು. ಯಾಕಂದ್ರೆ ಅದ್ರಲ್ಲಿ ಎಷ್ಟು ಕೆಟ್ಟ ರಾಸಾಯನಿಕಗಳು ಹಾಕ್ತಾರೆ, ಮೇಣ ಸುಣ್ಣ. ಅದನ್ನ ತಿಂದಾಗ ಮನುಷ್ಯನ ಜೀವ ಒಂದು ದೇಹ ಎಷ್ಟು ಜರ್ಜರಿತ ಆಗತ್ತೆ ಅನ್ನೋದು ನಾವ್ ವಿಚಾರ ಮಾಡ್ಬೇಕಾಗತ್ತೆ. ಏ ಏನು ಆಗಲ್ಲ ಬಿಡ್ರಿ, ನಮ್ಮ ಮನೆ ಹತ್ರನೇ ನಾವ್ ನೋಡ್ತಾ ಇದೀವಿ, ಹತ್ತು ವರ್ಷದಿಂದ ಅವನು ವಿಮಲ್ ತಿಂತಾನೆ ಇದ್ದಾನೆ, ಆರಾಮಾಗಿದ್ದಾನೆ ಅಂತ ನೀವ್ ಅನ್ಬೋದು. ಆದ್ರೆ ಮನುಷ್ಯನ ದೇಹ ಏನಿದೆ ಅಲ್ಲ, ಎಷ್ಟೋ ನಮ್ಮ.